ತುಂಬಾ ಇಷ್ಟಪಡ್ತಾ ಇದ್ದಾರೆ ಈ ರೋಜ್ ದಿನ ಯುಮುನಿಟಿ ನನ್ನಿಂದ ಕಲಿತ್ರಿ ನೀವು ಅಂತ ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಚೋರಾಗಿರ್ ಇಲ್ಲಿ ಮುಂದೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗಿ ಬಿಡುತ್ತೆ ಆದಷ್ಟು ಕೇರ್ಫುಲ್ ಆಗು ಇರಬೇಕು ಬುದ್ಧಿವಂತಿಕೂ ಇರ್ಬೇಕು ಶ್ರಮಾನೂ ಇರ್ಬೇಕು ಶ್ರದ್ಧೆನೂ ಇರಬೇಕು ಯಾರು ಕೋಪ ಬೇಡ ಮೇಲೂ ಸೈಡ್ ಇಲ್ಲ ಯಾಕಂದ್ರೆ ಯಾರಿಗೂ ಟೈಮ್ ಇಲ್ಲ ನಮ್ದು ನಮ್ ಕತೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ ಮಾಡ್ತಿದಿರೋ ಅಷ್ಟರ ಮಟ್ಟಕ್ಕೆ ಎಲ್ಲ ದ ನ್ಯೂ ಬೀಸ್ ದ ನ್ಯೂ ಸ್ಟಾರ್ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ ದಿಸೇ ಸಿಕ್ಸ್ಟಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ ಟ್ವೆಂಟಿ ಪರ್ಸೆಂಟ್ ಇಸ್ ಯೋರ್ ಡಿಸಿಪ್ಲಿನ್ ಎಷ್ಟು ಸೆವೆಂಟಿ ಇನ್ನು ಫಿಫ್ಟೀನ್ ಪರ್ಸೆಂಟ್ ಎಕ್ಸಿಕ್ಯೂಷನ್ ಹೋಗ್ಬಿಡುತ್ತೆ ಯಾರು ಲಕ್ ಇಂದ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟ್ ಆಗಿ ಮಾಡಿ ಕಾಲನ ಅಭಿಮಾನಿಗಳನ್ನ ಮಾಡಲಿಕ್ಕೆ ಬಿಟ್ಬಿಡಿ ಅವ್ರು ನೋಡ್ಕೊತಾರೆ ಅಂತ ಹೇಳ್ತಾರೆ

ಯುನೋ ಫಾರ್ಮಿ ಇಟ್ಸ್ ದ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬುದು ಕೊಡ ತುಳುಕಲ್ಲ ತುಂಬಾ ಜನಕ್ಕೆ ಜಾಗ ಮಾಡಿಬಿಡುತ್ತೆ ಈ ಭೋಜನ ಎಲ್ಲರೂ ತಿನ್ಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಊಟ ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟಾಗಿ ಜೀರ್ಣ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೇದು ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ಆ್ಯಂಡ್ ರಘು ಅವರು ಆಸ್ ಇಟ್ ಇಸ್ ಡೈರೆಕ್ಟರ್ ದ ಟಾಸ್ಕ್ ತುಂಬಾ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫ್ ಅಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಟಾಸ್ಕ್ ಅನ್ನೋ ಪಿಕ್ಚರ್ ನ ಬಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಈ ಪಿಕ್ಚರ್ ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ